ಮಾರ್ನಿಂಗ್ ಬೇಗನೆ ಎದ್ದು ಸೈಕಲ್ ಟ್ರಾವೆಲ್ ಶುರು ಮಾಡೋಣ ಅಂತಂದರೆ ಒಂದು ಬ್ಯಾಡ್ ನ್ಯೂಸ್ ಇದೆ. ಸೊ ಏನಂತಂದರೆ ಸೈಕಲ್ ಫುಲ್ ಪಂಚರ್ ಆಗೋಗ್ಬಿಟ್ಟಿದೆ. ಇದನ್ನು ಇವಾಗ ಇಲ್ಲಿಂದ ಪಂಚರ್ ಹಾಕ್ಕೊಂಡು ಹೊರಡಬೇಕು. ಬೆಳಗ್ಗೆ ಪಂಚರ್ ಹಾಕಬೇಕು ಅಂದರೆ ಬೇಜಾರು. ಸೊ ಏನು ಮಾಡೋದಕ್ಕಾಗೋದಿಲ್ಲ, ಹಾಕ್ಕೊಂಡು ಹೊರಡೋಣ ಇಲ್ಲಿಂದ. ಹಾಕ್ಕೊಂಡಿದ್ದೆಲ್ಲ ಇವಾಗ ಆಯಿತು. ಇವಾಗ ಆಲೇ 9 ಗಂಟೆ ಆಗಿದೆ, ಹೊರಡೋಣ. ಸೊ ಇವಾಗ ಇಲ್ಲಿಂದ ಚಾಸ್ ಕಡೆ ಹೊರಡಬೇಕು. ಚಾಸ್ ಇಲ್ಲಿಂದ 40 ಕಿಲೋಮೀಟರ್ ಅಷ್ಟೇ ಇದೆ. ಈ ಪೆಟ್ರೋಲ್ ಬಂಕಲ್ಲಿ ತುಂಬ ಹೆಲ್ಪ್ ಮಾಡಿದ್ರು ನನಗೆ, ತುಂಬ ಖುಷಿ ಆಯಿತು. ಇವರೆಲ್ಲ ಕರ್ನಾಟಕದಲ್ಲಿ ಸ್ವಲ್ಪ ದಿನ ಕೆಲಸ ಮಾಡಿ ಬಂದಿರೋರು, ಹಾಗಾಗಿ ತುಂಬ ಪ್ರೀತಿ ತೋರಿಸಿದ್ರು. Thank you bhaiya, ಬಹು ಧನ್ಯವಾದ. ಮತ್ತು ಇವರು ಬಂದು ಸಬ್ಸ್ಕ್ರೈಬ್ ಮಾಡಿಕೊಂಡ್ರು ಮತ್ತು ಫಾಲೋ ಮಾಡಿದರು. Thank you Didi, thank you sisters. Okay, ಇವಾಗ ಇಲ್ಲಿಂದ ಹೊರಡೋಣ. ಜಾರ್ಖಂಡ್ ತುಂಬ ಚೆನ್ನಾಗಿದೆ. ಜಾರ್ಖಂಡ್ ಇನ್ನೂ ಒಂದು 4-5 ತಿಂಗಳು ಟ್ರಾವೆಲ್ ಮಾಡಿದ್ರು ಎಲ್ಲೂ ಕೂಡ ಏನೂ ತೊಂದರೆ ಆಗೋದಿಲ್ಲ, ಅಷ್ಟೊಂದು ಚೆನ್ನಾಗಿ ನೋಡ್ಕೊಳ್ತಿದ್ದಾರೆ. ಸೊ ಇನ್ನೊಂದು 2 ಡೇಸ್ ನಾನಿವಾಗ west Bengal ಹೋಗಬೇಕು. west Bengal ಇವಾಗ ದುರ್ಗಾ ಪೂಜೆ ಶುರುವಾಗಿದೆಯಲ್ಲ, ಹಾಗಾಗಿ west Bengal ಹೋಗಿ ಒಳ್ಳೊಳ್ಳೆ ಕಂಟೆಂಟ್ ಸಿಗುತ್ತೆ, ಅಲ್ಲಿ ವೀಡಿಯೋ ಮಾಡೋಣ. ಸೊ ಇವಾಗ ಇವ್ರಿಗೆಲ್ಲ thanks ಹೇಳಿ ಇಲ್ಲಿಂದ ಹೊರಡೋ ಸಮಯ ಬಂತು. ತುಂಬ ಅಪರೂಪಕ್ಕೆ ಪೆಟ್ರೋಲ್ ಪಂಪಲ್ಲಿ ತುಂಬ ಚೆನ್ನಾಗಿ ನೋಡ್ಕೊಂಡ್ರು. Thank you bhaiya, thank you, thank you, thank you. So ಇವಾಗ ಇಲ್ಲಿಂದ ಹೊರಡೋಣ. ಬುಕೂರ ಅನ್ನೋ ಒಂದು ಡಿಸ್ಟಿಕ್ಕಿಗೆ ಹೋಗ್ತಾ ಇದ್ದೀನಿ. ತುಂಬ ಹಸುವಾಗ್ಬಿಟ್ಟಿದೆ, ಆಲ್ರೆಡಿ ಒಂದು 10 ಗಂಟೆ ಆಗಿದೆ ಅನಿಸುತ್ತೆ. ಸೊ ಏನಾದರೂ ತಿನ್ನಬೇಕು. ನಾನು ಝೀರೋ ಮನಿ ಟ್ರಾವೆಲ್ ಮಾಡ್ತಾ ಇರೋದ್ರಿಂದ ಫ್ರೀಯಾಗಿ ನಾಷ್ಟ ಕೇಳೋಣ, ಕೊಡ್ತಾರ ಕೊಡೋದು ನೋಡೋಣ. ಬೈ ನಮಸ್ತೆ, ಮೇರಾ ನಾಮ್ ಸಂತೋಷ್ ಫ್ರಮ್ ಕರ್ನಾಟಕ. ಪೂರಾ ಭಾರತ್ ಯಾತ್ರಾ, ಸೈಕಲ್ ಯಾತ್ರಾ, ಝೀರೋ ಮನಿ ಟ್ರಾವೆಲ್, ಥೋಡಾ ನಾಷ್ಟಾ ಸೇವಾ ಕರ್ತಾ high. Thank you, thank you. ಇಲ್ಲಿ ತಿಂಡಿ ಕೊಡ್ತಿದ್ದಾರೆ, ಹೊಟ್ಟೆ ತುಂಬ ತಿಂಡಿ ತಿನ್ಕೊಂಡು ಇವಾಗ ಮುಂದೆ ಹೋಗೋಣ. ಬಟ್ ಇಲ್ಲಿ ಏನು ತಿಂಡಿ ತಿಂದರೂ ಹೊಟ್ಟೆ ತುಂಬೋದಿಲ್ಲ, ಸೊ ಸಮಾಧಾನ ಆಗುತ್ತೆ ಅಷ್ಟೇ. ನೋಡೋಣ, ತಿನ್ಕೊಂಡು ಹೋಗೋಣ. ಪೂರಿ ಕೊಟ್ಟಿದ್ದಾರೆ, ಪೂರಿ 3 ಪೂರಿ ಕೊಟ್ಟಿದ್ದಾರೆ. ಸೊ ತಿನ್ಕೊಂಡು ಹೊರಡೋಣ. ರೈಸ್ ಅಂತೂ ಈ ಕಡೆ ಸಿಗ್ತಾ ಇಲ್ಲ, ತುಂಬ ಬೇಜಾರಾಗ್ತಾ ಇದೆ. ಈ ಚಿಕ್ಕ ಹೋಟೆಲ್ ಹತ್ರ ಟೀ ಕುಡಿಯೋಣ ಅಂತೇಳಿ ಸೈಕಲ್ ಪಾರ್ಕಿಂಗ್ ಮಾಡಿದೆ. ಇಲ್ಲೊಬ್ಬರು ನಾಷ್ಟ ಮಾಡ್ತಾ ಇದ್ದಾರೆ. ನಾಷ್ಟ ನೋಡಿ ಮಂಡಕ್ಕಿ ತಿಂತಿದ್ದಾರೆ. ಭಯ್ಯ, ಏ west Bengal ಫೇಮಸ್ ಏ ಪೂರಿ ತಿಂತಿದ್ದಾರೆ, ಮಂಡಕ್ಕಿ ಇದೆ ಅಂತ ಈ ಕಡೆ.
Sir, Bankura कौन सा रोड?
बांकुड़ा, बांकुड़ा इधर।
बांकुड़ा इधर है। कितना किलोमीटर? कितना किलोಮೀಟರ್?
82, 82,
हाँ, 80? 82 kilometre.
सीधा सीधा।
चार लाइन है, चार लाइन।
हाँ?
सिंगल रोड है।
हाँ।
चार लाइन नहीं है। Okay, okay, thank you. ಇವಾಗ ಪುರುಲಿಯಾ, ಏ ಡಿಸ್ಟಿಕ್ ಪುರುಲಿಯಾ ಹಾಂ.
डिस्ट्रिक्ट है। west Bengal का पुरुलिया डिस्ट्रिक्ट।
Okay, okay. ಇವಾಗ ಪುರುಲಿಯಾದಲ್ಲಿದ್ದೀನಿ. ಪುರುಲಿಯಾದಲ್ಲಿ ಇವಾಗ ಯಾವುದು ಬಂಕುರ ಹೋಗಬೇಕು. ಸರಿ ಬನ್ನಿ ಹೊರಡೋಣ. ಜಾರ್ಖಂಡ್ ಕ್ರಾಸ್ ಮಾಡಿಕೊಂಡು ಇವಾಗ west Bengal ಬಂದೆ. ವೆಸ್ಟ್ ಬೆಂಗಾಲ್ನಲ್ಲಿ ಪುರುಲಿಯಾ ಅಂತ ಒಂದು ಡಿಸ್ಟಿಕ್ ಸಿಕ್ತು. ಪುರುಲಿಯಾ ಡಿಸ್ಟಿಕ್ ಕ್ರಾಸ್ ಮಾಡ್ಕೊಂಡು ಇವಾಗ ಬಂಕುರ ಅಂತ ಒಂದು ಡಿಸ್ಟಿಕ್ ಇದೆ, ಆ ಡಿಸ್ಟಿಕ್ಕಿಗೆ ಹೋಗ್ತಾ ಇದ್ದೀನಿ. ಜಾರ್ಖಂಡ್ ಮಾತ್ರ ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ಪ್ರತಿದಿನ ತುಂಬ ಖುಷಿಯಾಗಿದ್ದೆ. ಜನನೂ ಕೂಡ ತುಂಬ ಸಪೋರ್ಟ್ ಮಾಡೋರು, ಹೆಲ್ಪ್ ಮಾಡೋರು, ತುಂಬ ಪ್ರೀತಿ ತೋರಿಸೋರು ಎಲ್ಲದಕ್ಕಿಂತ ಜಾಸ್ತಿ. ಸೊ ವೆಸ್ಟ್ ಬೆಂಗಾಲಲ್ಲಿ ಗೊತ್ತಿಲ್ಲ ಇನ್ನು. ಸೊ ನಂದು ಪ್ಲ್ಯಾನಿಂಗ್ ಇದ್ದಿದ್ದು ಸಿಕ್ಕಿಮ್ ಹೋಗ್ಬೇಕಂತ. ಸೊ ನಾನೇನಕ್ಕೆ ಪ್ಲ್ಯಾನಿಂಗ್ ಚೇಂಜ್ ಮಾಡಿಕೊಂಡೆ ಅಂದರೆ, ವೆಸ್ಟ್ ಬೆಂಗಾಲ್ನಲ್ಲಿ ಇವಾಗ ದುರ್ಗಾ ಪೂಜೆ ಶುರುವಾಗಿದೆಯಲ್ವಾ, ಸೊ ಹಾಗಾಗಿ ದುರ್ಗಾ ಪೂಜೆ ನಾನು ಯಾವತ್ತೂ ನೋಡಿಲ್ಲ. west Bengal ಈ ಟೈಮಲ್ಲಿ ಬಂದಿದ್ದೀನಿ. ಇವಾಗ ದುರ್ಗಾ ಪೂಜೆ ನೋಡ್ಕೊಂಡು ಹೋಗೋಣ ಅಂತ ಬಂದೆ. ಇಲ್ಲಿ 8ನೇ ತಾರೀಕಿಂದ ದುರ್ಗಾ ಪೂಜೆ ಶುರುವಾಗುತ್ತಂತೆ. ಸೊ ಅಲ್ಲಿವರೆಗೂ ಎಲ್ಲ ಕಡೆ ಅಡ್ಡಾಡ್ಕೊಂಡಿದ್ದು ದುರ್ಗಾ ಪೂಜಾ ಸೆಲೆಬ್ರೇಟ್ ಮಾಡೋದೆಲ್ಲ ನೋಡಿಕೊಂಡು ಹಾಗೆ ಸಿಕ್ಕಿಂ ಕಡೆ ಹೊರಡೋಣ. ನೋಡೋಣ, ಇನ್ನೂ ಒಂದು 15 ದಿನ ವೆಸ್ಟ್ ಬೆಂಗಾಲಲ್ಲೇ ಇರ್ತೀನಿ, ಆನಂತರ ಸಿಕ್ಕಿಂ ಕಡೆ ಹೊರಡ್ತೀನಿ. ಈ ವೆಸ್ಟ್ ಬೆಂಗಾಲಲ್ಲಿ ಏನು ಇಷ್ಟ ಆಗ್ತಾ ಇದೆ ಅಂದರೆ, ರಸ್ತೆ ಮಾತ್ರ ನೆಕ್ಸ್ಟು ಲೆವೆಲ್ ಆಗಿದೆ. ಎಷ್ಟು ಟ್ರಾವೆಲ್ ಮಾಡಿದ್ರು, ಎಷ್ಟು ಸೈಕಲ್ ತೊಡೆದ್ರೂ ಎಲ್ಲೂ ಕೂಡ ಮೈನವಾಗ್ತಾ ಇಲ್ಲ. ತುಂಬ ಸರಾಗವಾಗಿ ಸೈಕಲ್ ಹೋಗ್ತಾ ಇದೆ. ಇವತ್ತು ಆಲ್ರೆಡಿ 80ರಿಂದ 90 ಕಿಲೋಮೀಟ್ರ್ ಸೈಕ್ಲಿಂಗ್ ಆಗಿದೆ. ಬೆಳಗ್ಗೆ 8 ಗಂಟೆಗೆ ಶುರು ಮಾಡಿದೆ, ಇವಾಗ 1 ಗಂಟೆ ಆಗಿದೆ. ಆಲ್ರೆಡಿ ಅಲ್ಲೇ 80ರಿಂದ 90 ಕಿಲೋಮೀಟ್ರ್ ಕಂಪ್ಲೀಟ್ ಆಗಿದೆ. ಪುರುಲಿಯಾಯಿಂದ ಬಹುಕಾ ಅದೆಂಥದ ಊರದು, ಅವು ಈ ಕಡೆ ಊರ ಹೆಸರೇ ಗೊತ್ತಾಗೋದಿಲ್ಲ, ಆ ಥರ ಇರ್ತವೆ. ಸೊ ನೆಕ್ಸ್ಟು ಜಿಲ್ಲೆ ಇದೆ ಅಲ್ಲಿ, ಅದು ಇಲ್ಲಿಂದ ಇನ್ನೂ 30 ಕಿಲೋಮೀಟರ್ ಇದೆ. ಸೊ ಆ ಕಡೆ ಹೋಗ್ತಾ ಇದ್ದೀನಿ. ನೋಡೋಣ, ಮಳೆ ಬರೋ ಥರ ಆಗಿದೆ, ಇಲ್ಲ ಎಲ್ಲಾದರೂ ಇಲ್ಲೇ ಎಲ್ಲಾದರೂ stay ಮಾಡೋಣ. ಈ ಕಡೆ ವೆಸ್ಟ್ ಬೆಂಗಾಲಲ್ಲಿ ಸಂಜೆ 3 ಗಂಟೆಯಿಂದ 4 ಗಂಟೆ ಆದ ನಂತರ ಮಳೆ ಶುರುವಾಗುತ್ತೆ. ನೋಡ, ಅಲ್ಲೇ ಗಾಳಿ ಶುರುವಾಗ್ತಾ ಇದೆ. ಸೊ ಮುಂದೆ ಎಲ್ಲಾದರೂ ಡಾಬಾ ಹತ್ರ ಹೋಗಿ stay ಮಾಡಿ ಅಲ್ಲಿಂದ ಬೆಳಗ್ಗೆ ಎದ್ದು ಸಿಟಿ ಕಡೆ ಹೋಗೋಣ. ಸಿಟಿನಲ್ಲಿ ಇನ್ನೂ ಏನಿದೆ ಗೊತ್ತಿಲ್ಲ. ಸೊ ರಾತ್ರಿ ಕೂತ್ಕೊಂಡೆಲ್ಲ ಸರ್ಚ್ ಮಾಡ್ತೀನಿ. ಯಾವುದಾದ್ರೂ ಒಳ್ಳೆ ಪ್ಲೇಸ್ ಇದ್ದರೆ ನಾಳೆ ಬೆಳಗ್ಗೆ ಅಲ್ಲಿಗೆ ವಿಸಿಟ್ ಕೊಟ್ಟು ಅದ್ರ ಬಗ್ಗೆ ಎಲ್ಲ ಹೇಳ್ಕೊಂಡು ತೋರಿಸ್ಕೊಂಡು ಹಾಗೆ ಮುಂದೆ ಹೋಗೋಣ. ಸರಿ ಬನ್ನಿ, ಇವಾಗ ಎಲ್ಲಾದರೂ ಡಾಬಾ ಇಲ್ಲ ರೆಸ್ಟೋರೆಂಟು ಹೋಟೆಲ್ಲು ಹುಡ್ಕೋದಕ್ಕೆ ಹೋಗೋಣ. ಇವಾಗ ಮಳೆ ಬೇರೆ ಬರೋ ಥರ ಆಗಿದೆ ಇವಾಗ.
ಅಂತೂ ಇಂತೂ ಕೊನೆಗೆ ಮಳೆ ಶುರುವಾಯಿತು. ನಂಗೆಲ್ಲೂ ಕೂಡ ಸ್ಟೇ ಸಿಕ್ಕಿಲ್ಲ. ಸೊ ಹೋಗ್ತಾ ಇದ್ದೀನಿ. ಈ ಕಡೆ ಹೋಟೆಲ್ಲು ಮನೆಗಳು ತೀರಾ ಕಡಿಮೆ ಇದ್ದಾವೆ, ಬರೇ ಜಮೀನಿದೆ. ಎಲ್ಲಿ ಸ್ಟೇ ಸಿಗುತ್ತೋ ಗೊತ್ತಿಲ್ಲ, ಎಲ್ಲೂ ಕೂಡ ಹೋಟೆಲ್ ಇಲ್ಲ. ಕೇಳ್ತಾ ಇದ್ದೀನಿ, ಒಂದು 2-3 ಕಡೆ ಕೇಳಿದೆ, ಹೋಟೆಲ್ಲು ಇಲ್ಲ, 9 ಗಂಟೆಗೆ ಕ್ಲೋಸ್ ಮಾಡ್ತೀವಿ ಅಂತ ಹೇಳಿದರು. ಸೊ ನೋಡೋಣ, ಹಾಗೆ ಮುಂದೆ ಹೋಗೋಣ. ಒಂದು 15-20 ಕಿಲೋಮೀಟ್ರ್ ಮುಂದೆ ಹೋಗ್ಬೇಕಂತೆ. ಅಲ್ಲೋದ್ರೆ ಒಂದು ಸಿಟಿನೇ ಸಿಕ್ಕೋಗುತ್ತೆ. ಸೊ ಆದಷ್ಟು ಟ್ರೈ ಮಾಡೋಣ, ಬೇಗ ಹೋಗೋಣ. ಮಳೆ ಬರ್ತಾ ಇದೆ, ಏನು ಮಾಡೋದಕ್ಕಾಗ್ತಾ ಇಲ್ಲ, ಹೋಗ್ಬೇಕು ಇವಾಗ. ಹಾಂ, ಯೂಟ್ಯೂಬ್ ಚಾನಲ್ sweet hearts ಅಂತೂ.
Sweet heart YouTube.
हाँ हाँ, आगे कौन सा डिस्ट्रिक्ट?
बांकुड़ा।
बकूड़ा। कितना किलोमीटर?
बांकुड़ा यहाँ से 60 किलोमीटर।
60। दुर्गा पूजा कब?
दुर्गा पूजा अभी वक्त है।
हाँ,
6 दिन बाकी है, 4-6 दिन बाकी है।
4 दिन बाकी है।
हाँ।
9 तारीख। ठीक। बहुत ग्रैंड है।
हाँ?
Grand celebration.
बहुत बड़ा दुर्गा पूजा होता है।
आगे नाश्ता मिलेगा?
हाँ?
नाश्ता?
नाश्ता आगे मोड़ है।
चावल नहीं?
चावल?
हाँ।
चावल भी मिलेगा, लेकिन इधर मिलता है।
आगे नहीं?
आगे नहीं मिलेगा, छोटा छोटा मोड़ है।
छोटा छोटा।
हाँ।
ठीक, Okay, thank you. Stay ಏನೋ ಸಿಕ್ತು ಪೆಟ್ರೋಲ್ ಪಂಪ್ ಹತ್ರ. ನೋಡಿ ಎಷ್ಟು ಮಳೆ ಬರ್ತಾ ಇದೆ. ಮಧ್ಯಾಹ್ನ ಒಂದು 3 ಗಂಟೆಗೆ ಶುರುವಾಗಿದ್ದು, ಸಂಜೆ ಒಂದು 5:30 6 ಗಂಟೆ ಆದ್ರೂ ಮಳೆ ನಿಲ್ತಾ ಇಲ್ಲ ಈ ಕಡೆ. ಸೊ ಇವ್ರನ್ನ ಇಲ್ಲಿ ಜಾಗ ಕೇಳಿದಾಗ ಇಲ್ಲಿ ಯಾವುದು ಕೂಡ ರೂಮ್ ಇಲ್ಲ, ಹೊರಗಡೆನೆ ಮಲ್ಕೋಬೇಕು ಅಂತ ಹೇಳಿದರು. ಸೊ ಅಲ್ಲಿ ಯಾವುದೋ ಜಾಗ ತೋರಿಸಿದ್ರು, ಅಲ್ಲಿ ಮಲ್ಕೊಳ್ಳಿ ಅಂತ. ಸೊ ನಂದು ಟೆಂಟು ಒಳಗಡೆ ಎಲ್ಲ ನೀರು ಹೋಗ್ತಾ ಇದೆ, ನೀರು ಬರುತ್ತೆ ಒಳಗಡೆ. ಏನು ಮಾಡಬೇಕೋ ಗೊತ್ತಿಲ್ಲ. ಇಲ್ಲಿ ವಿಚಾರಿಸಿದಾಗ ಇಲ್ಲಿ ಸಂಜೆ ಒಂದು 7 ಗಂಟೆ ಮೇಲೆ ಒಂದು ಸ್ಕೂಲ್ ವ್ಯಾನ್ ಬರುತ್ತೆ, ಸ್ಕೂಲ್ ವ್ಯಾನ್ ಒಳಗಡೆ ಮಲ್ಕೊಳ್ಳಿ ಅಂತ ಹೇಳಿದ್ದಾರೆ. ನೋಡೋಣ, ಇದು ಒಂದು ಎಕ್ಸ್ಪೀರಿಯನ್ಸು ಹೊಸದು. ಯಾವತ್ತೂ ಕೂಡ ವೆಹಿಕಲ್ ಒಳಗಡೆ ಮಲ್ಕೊಂಡಿಲ್ಲ, ಇವತ್ತು ಮಲ್ಕೊಳ್ಳೋಣ, ಹೇಗಿರುತ್ತೆ ನೋಡೋಣ. ಈ ಮಳೆ ನಿಲ್ತಾನೆ ಇಲ್ಲ ಗುರು, ಅದೇ ಬೇಜಾರು. ಸೈಕಲನ್ನು ಹೇಗೋ ಪಾರ್ಕಿಂಗ್ ಮಾಡಿದೆ ಈ ಜಾಗದಲ್ಲಿ. ಸೈಕಲ್ ಎಲ್ಲ ನೆಂದೋಗಿದೆ. ಯಾವುದು ಸ್ಲೀಪಿಂಗ್ ಬ್ಯಾಗು, ಸ್ಲೀಪಿಂಗ್ ಮ್ಯಾಟು ಎಲ್ಲದೂ ಕೂಡ ನೆಂದೋಗಿದೆ. ಏನು ಮಾಡೋದಕ್ಕಾಗೋದಿಲ್ಲ, ಇವತ್ತು ನಿದ್ದೆ ಮಾಡೋದು ಡೌಟೇನೆ, ಎಲ್ಲ ನೆಂದೋಗಿದೆಯಲ್ವ. ಓಕೆ, ನೋಡೋಣ ಇನ್ನು ಏನಾಗುತ್ತೋ. ವ್ಯಾನ್ ಬಂದಾಗ ಮತ್ತೆ ಕಂಟಿನ್ಯೂ ಮಾಡೋಣ ವೀಡಿಯೋನ. ಬ್ರದರ್ ಇವಾಗ ನಾನು ಮಲ್ಗೋದಕ್ಕೆ ಜಾಗ ತೋರ್ಸೋದಕ್ಕೆ ಒಂದು ವೆಹಿಕಲ್ ಹತ್ರ ಹೋಗ್ತಾ ಇದ್ದಾರೆ. ಇಲ್ಲಿ ಯಾವುದೋ ಒಂದು ಗಾಡಿ ಇದೆಯಂತೆ, ಗಾಡಿ ಒಳಗಡೆ ಮಲ್ಕೊಳ್ಳಿ ಅಂತ ಹೇಳಿದ್ದಾರೆ. ಸೊ ಯಾವ ಗಾಡಿ ಅಂತ ಗೊತ್ತಿಲ್ಲ, ನೋಡೋಣ. ಭಯ್ಯ ಕೌನ್ಸಾ ಗಾಡಿ? ಓ, ಟಾಟಾ ಸುಮೋ ಗಾಡಿ.
ಏ ಗಾಡಿ ಏ ಓ ಸೂಪರ್.
ये सुबह 10 बजे निकलेगा, कल सुबह।
ಕಲ್ ಸುಬೆ 10 ಬಜೆ ಚಲ್ ಏ.
निकलेगा के लिए, ठीक है?
हाँ हाँ। Okay okay.
यहीं पे सो जाना रात को।
ಓಕೆ ಭಯ್ಯ, thank you.
अभी।
ಹಾಂ, ನೈಟ್ ನಾನು ಇದೇ ಜಾಗದಲ್ಲಿ ಇವತ್ತು ಮಲಗ್ತಾ ಇರೋದು. ಹಾಂ, ಮಚ್ಚರ್ ನೈ ಅಂದರ್. ಓಕೆ ಓಕೆ, thank you, ಬಹು ಧನ್ಯವಾದ. ಸೊ ಮಲಗೋದಕ್ಕೆ ನಾ ಜಾಗ ಸಿಕ್ತು ಇವಾಗ. ಇವಾಗಲ್ಲ, ಮತ್ತೆ ಆಮೇಲೆ ಮಲಗೋಣ. ಊಟ ಗೀಟ ಎಲ್ಲ ಆಯಿತು. Thank you bhaiya, ಬಹು ಧನ್ಯವಾದ. ಟೈಮ್ 9:30 ಆಗಿದೆ. ಊಟ ಎಲ್ಲ ಪೆಟ್ರೋಲ್ ಪಂಪಲ್ಲೇ ಪಾಪ ಅವರೇ ಕೊಟ್ಟರು. ಸೊ ಇವಾಗ ನಾನು ಮಲ್ಗೋದಕ್ಕೆ ಹೋಗ್ತಾ ಇದ್ದೀನಿ. ಅದೇ ಆಗಲೇ ಗಾಡಿ ತೋರಿಸಿದ್ನಲ್ಲ, ಅದೇ ಗಾಡಿನಲ್ಲಿ ಇವತ್ತು ಮಲಗ್ತಾ ಇರೋದು. ಇಲ್ಲಿ ಕಾಣ್ತಾ ಇದೆ ನೋಡಿ, ಇದೇ ಗಾಡಿನಲ್ಲಿ ಮಲಗ್ತಾ ಇರೋದು. ಸೊ ಇವತ್ತು ಈ ಗಾಡಿ ಒಳಗಡೆ ಮಲಗ್ತಾ ಇದ್ದೀನಿ. ಸೊಳ್ಳೆ ಎಲ್ಲ ಏನೋ ಗೊತ್ತಿಲ್ಲ, ಸೊಳ್ಳೆ ಮಾತ್ರ ಚೆನ್ನಾಗಿ ಕಡಿತವೆ ಅನಿಸುತ್ತೆ. ಸೊ ಏನು ಮಾಡೋದಕ್ಕಾಗೋದಿಲ್ಲ, ಪ್ರತಿದಿನ ಒಂದೊಂದು ಜಾಗದಲ್ಲಿ ಮಲ್ಕೋಬೇಕು. ಸೊ ಇವತ್ತು ಈ ಗಾಡಿನಲ್ಲಿ ಮಲಗ್ತಾ ಇದ್ದೀನಿ. ಬೆಳಗ್ಗೆ ಇಲ್ಲಿಂದ 5 ಗಂಟೆಗೆ ಎದ್ದು ದುರ್ಗಾಪುರ ಅಂತ ಇದೆ, ದುರ್ಗಾಪುರ ಕಡೆ ಹೊರಡಬೇಕು. ಸೊ ಇಲ್ಲಿ ಯಾವುದನ್ನು ಕೂಡ ಪ್ಲೇಸ್ಗಳಿಲ್ಲ, ಅದೇ ಬೇಜಾರು ಕಲ್ಕತ್ತಾದಲ್ಲಿ. ಕಲ್ಕತ್ತಾ ಕಡೆ ಹೊರಡಬೇಕು, ವೆಸ್ಟ್ ಬೆಂಗಾಲಲ್ಲಿ ಅಂದರೆ ಈ ಸೈಡಲ್ಲಿ ಯಾವುದು ಕೂಡ ಪ್ಲೇಸ್ಗಳಿಲ್ಲ. ಸೊ ನೋಡೋಣ, ಬೆಳಗ್ಗೆ ಎದ್ದು ದುರ್ಗಾಪುರ ಕಡೆ ಹೊರಡಬೇಕು. ಈ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಶೇರ್ ಮಾಡಿ, ಆದಷ್ಟು ಸಪೋರ್ಟ್ ಮಾಡಿ. ಬಾಯ್.